Hello foodies, welcome to GAYU'S KITCHEN. ಇವತ್ತು ksherannam ಮಾಡೋದು ಹೇಗಂತ ನೋಡ್ಕೊಳ್ಳೋಣ ಬನ್ನಿ. ಫ್ರೈಡೇ ನೈವೇದ್ಯಕ್ಕೆ, ಅಮ್ಮನವ್ರಿಗೆ ನೈವೇದ್ಯಕ್ಕೆ ಅಂತ ಮಾಡಿದ್ದು. ತುಂಬ ಚೆನ್ನಾಗಾಗುತ್ತೆ ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ಅದಕ್ಕಾಗಿ ನೋಡಿ, ಒಂದು ಕಪ್ಪಲ್ಲಿ ಒಂದು ಕಪ್ಪಷ್ಟು ನಾನು ರೈಸ್ ತೊಗೊಂಡಿದ್ದೀನಿ. ಅದನ್ನ ಒಂದು 10 ನಿಮಿಷ ನೆನೆ ಹಾಕಿದ್ದೆ. ಈಗ ಅದನ್ನು ಒಂದು ಬೌಲಿಗೆ, ಅಂದರೆ ದಪ್ಪ ತಳ ಇರ್ತಕ್ಕಂಥ ಒಂದು ಬೌಲಲ್ಲಿ ಹಾಕ್ಕೊಂಡು ಅದಕ್ಕೆ ಹಾಲು ಸೇರಿಸ್ಕೊಂಡಿದ್ದೀನಿ. ಒಂದಕ್ಕೆ 3ರಷ್ಟು ಹಾಲನ್ನ ಸೇರಿಸ್ಕೋಬೇಕು. ಒಂದು ಕಪ್, ಒಂದು ಅಳತೆಯಷ್ಟು ರೈಸ್ ತೊಗೊಂಡ್ರೆ 3 ಅಳತೆಯಷ್ಟು ಹಾಲನ್ನು ತೊಗೋಬೇಕಾಗಿರತ್ತೆ. ಹಾಲಲ್ಲಿ ನೀರು ಮಿಕ್ಸ್ ಮಾಡಬೇಡಿ, ಹಾಲಲ್ಲೇ ಮಾಡ್ಕೋಬೇಕು. ತುಂಬ ರುಚಿಯಾಗಿರುತ್ತೆ ಇದು. ಹಾಲಲ್ಲೇ ಬೇಯಿಸ್ಬೇಕಾಗಿರುತ್ತೆ. ಆ ಹಾಲಲ್ಲಿರ್ತಕ್ಕಂಥ ಒಂದು ಸ್ವೀಟ್ನೆಸ್ ಇರುತ್ತೆ, ಅದರದ್ದೇ ಆಗಿರ್ತಕ್ಕಂಥ ಒಂದು ಫ್ಲೇವರ್ ಇರುತ್ತೆ. ಅದು ಎಲ್ಲ ಅಕ್ಕಿಗೂ ಹೀರ್ಕೊಂಡು ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಈ ಥರ ಅಮ್ಮನವ್ರಿಗೆ ನೈವೇದ್ಯಕ್ಕೆ ಹೇಳಿ ಮಾಡಿಸಿರೋ ರೆಸಿಪಿ ಅಂತ ಹೇಳ್ಬೋದು. ನೋಡಿ, ಇದು ಆಗಾಗ ಕೈ ಆಡಿಸ್ತಾ ಇರಬೇಕು. ಇದನ್ನು ಬಿಟ್ಬಿಟ್ಟು ಕುಕ್ಕರ್ಗೆಲ್ಲ ಹಾಕಬೇಡಿ, ಟೇಸ್ಟ್ ಅಷ್ಟು ಬರೋದಿಲ್ಲ. ಹಾಗೆ ಓಪನ್ನಾಗಿ ಬೇಯಿಸ್ಕೋಬೇಕು. ಒಂದು ಪಾತ್ರೆಯಲ್ಲಿ, ದಪ್ಪ ತಳ ಇರ್ತಕ್ಕಂಥ ಪಾತ್ರೆ ಯೂಸ್ ಮಾಡ್ಕೊಳ್ಳಿ. ಸೊ ನಿಮಗೆ ಮಾಡೋದಕ್ಕೆ ಈಸಿ ಆಗುತ್ತೆ. ಆಗಾಗ ಮಧ್ಯ ಮಧ್ಯದಲ್ಲಿ ಕೈ ಆಡಿಸ್ತಾ ಇರಿ. ನೋಡಿ, ರೈಸು ಬೆಂದಿದೆಯಾ, ಒಂದು ಅರ್ಧವರೆಗೂ ಬೆಂದಿದೆ. ಈಗ ಇದನ್ನು ಹಾಗೆ ಬೇಯಿಸ್ಕೊಳ್ತಾ ಇರೋಣ. ಹಾಲು ಫುಲ್ಲು ಹೀರ್ಕೊಂಬಿಡತ್ತೆ, ಅಲ್ಲಿ ತನಕ ಇದನ್ನು ಬೇಯಿಸ್ಕೊಳ್ಳೋಣ. ಸ್ವಲ್ಪ ನಾರ್ಮಲ್ ನಾವು ತಿನ್ನೋ ಮಾಮೂಲಿ ಅನ್ನ ತಿಂತೀವಲ್ಲ, ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಆಗಬೇಕಾಗತ್ತೆ. ಪ್ರತಿಯೊಂದಾಗ್ಲೂ ಹಾಲಲ್ಲಿ ನೀಟಾಗಿ ಬೇಯಬೇಕಾಗತ್ತೆ. ಸ್ವಲ್ಪ ಜಾಸ್ತಿನೇ ಬೇಯಬೇಕು, ಆವಾಗಲೇ ಇದು ಟೇಸ್ಟ್ ಚೆನ್ನಾಗಿ ಹಾಕೋದು. ನಮ್ಮ ಮನೇಲಿ ಫ್ರೈಡೇ ಇದೇ ಥರನೇ ಮಾಡ್ಕೊತಾ ಇರ್ತೀನಿ. ಒಂದೊಂದ್ಸಲಿ ಸ್ವೀಟ್ ksherannam ಮಾಡ್ಕೋತೀನಿ, ಒಂದೊಂದ್ಸಲಿ ಪುಳಿಯೋಗರೆ ಮಾಡ್ತಾಯಿರ್ತೀನಿ. ಬಟ್ ಇದು ನನಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಹಾಲಲ್ಲಿ ಬೇಯಿಸಿರೋ ರೈಸ್ ಅಷ್ಟೇನು ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಅನ್ನಿಸ್ಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದರ ಟೇಸ್ಟು. ಮುಂಚೆ ನಾನು ಮಾಡ್ತಾಯಿರಲಿಲ್ಲ, ನನ್ನ ಫ್ರೆಂಡ್ ಒಬ್ಬರು ಈ ರೆಸಿಪಿ ನನಗೆ ಹೇಳ್ಕೊಟ್ಟಿದ್ರು, ಆಗಿಂದ ನಾನು ಇದನ್ನು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗತ್ತೆ. ನೋಡಿ, ಬೇಯ್ತಾ ಇದೆ, ಆಲ್ಮೋಸ್ಟ್ ಬೆಂದಿದೆ. ಇನ್ನು ಒಂದೆರಡು ನಿಮಿಷ ಬೇಯಿಸಿದ್ರೆ ಇದು ರೆಡಿ ಆಗುತ್ತೆ. ನೀವು ಕೂಡ ಫ್ರೈಡೇ ಅಮ್ಮನವ್ರಿಗೆ ಈ ಥರ ಪ್ರಸಾದ ನೈವೇದ್ಯ ಮಾಡ್ಕೊಳ್ಳಿ. ಹಾಗಾಗಿ ಇದನ್ನು ತೋರಿಸ್ತಾ ಇದ್ದೀನಿ. ಇನ್ನೂ ಒಂದೆರಡು ಥರದ್ದು ನಾನು ಪ್ರಸಾದ ಮಾಡ್ತಾಯಿರ್ತೀನಿ, ಅದನ್ನು ನೆಕ್ಸ್ಟು ವೀಡಿಯೋಗಳಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಈಗ ಇದು ಬೆಂದಿದೆ, ಇದಕ್ಕೆ ಸಕ್ಕರೆ ಆ್ಯಡ್ ಮಾಡ್ಕೊಳ್ಳೋಣ. ಸಕ್ಕರೆ ಹಾಕ್ಬಿಟ್ಟು ಸಕ್ಕರೆ ಚೆನ್ನಾಗದು ಮೆಲ್ಟ್ ಆಗೋ ತನಕ ಇದನ್ನು ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಹಾಲಿನ ಅಂಶ ಎಲ್ಲ ಈಗ ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ ರೈಸ್ ಎಲ್ಲನೂ. ಈಗ ಸಕ್ಕರೆ ಹಾಕ್ಬಿಟ್ಟು ಅದು ಕರಗಬೇಕಷ್ಟೇ. ಕರಗಿದ್ರೆ ನಮ್ಮದು ನೈವೇದ್ಯ ರೆಡಿ ಆಗಿಬಿಡತ್ತೆ. ನೋಡಿ, ಕನ್ಸಿಸ್ಟೆನ್ಸಿ ಈಗಿರಬೇಕಾಗತ್ತೆ. ಚಿಕ್ಕ ಮಕ್ಳಿಗೆ ತಿನ್ನಿಸ್ತೀವಲ್ಲ, ಸ್ವಲ್ಪ ನುಣ್ಣಗಿರಬೇಕು ರೈಸು, ಆವಾಗಲೇ ಅದ್ರ ಟೇಸ್ಟು ತುಂಬಾ ಚೆನ್ನಾಗಾಗತ್ತೆ. ಈಗ ಫ್ಲೇವರ್ಗೋಸ್ಕರ ಅಂತ ಒಂದೆರಡು ಏಲಕ್ಕಿನ ಪೌಡರ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ನೋಡಿ, ಕನ್ಸಿಸ್ಟೆನ್ಸಿ ಹೀಗಿದ್ರೆ ಸಾಕಾಗತ್ತೆ. ಈಗಿದು ಸ್ಟವ್ನ ಆಫ್ ಮಾಡಿಬಿಟ್ಟು ಇದಕ್ಕೊಂದು ತುಪ್ಪದ ಒಗ್ಗರಣೆ ಕೊಟ್ಕೊಳ್ಳೋಣ. ನೋಡಿ, ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತು ಪಿಸ್ತಾನ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಡ್ರೈ ಫ್ರೂಟ್ಸ್ ಅವೈಲೇಬಲ್ ಇದೆ ಅದನ್ನು ನೀವು ಹಾಕ್ಕೊಬೋದು. ಈ ಕ್ಷೀರಾನ್ನಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಇಷ್ಟೇ ರೆಸಿಪಿ ನೋಡಿ. ಎಲ್ಲ ರೆಸಿಪಿ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you.